ದಲಿತರೆಲ್ಲ ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು, ದಲಿತರೆಲ್ಲ ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ.
ಜಾರಿಯಾಗಲಿ, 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 ಜಾರಿಯಾಗಲಿ. ರಕ್ತವನ್ನು ಚೆಲ್ಲಿಯಾದರು ರಕ್ತವನ್ನು ಚೆಲ್ಲಿಯಾದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಅವರಿಗೆ, ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಅವರಿಗೆ, ದಲಿತ ಸಂಘರ್ಷ ಸಮಿತಿಗೆ, ದಲಿತ ಸಂಘರ್ಷ ಸಮಿತಿಗೆ.
ನ್ಯಾಯವನ್ನು ಪಡೆಯುತ್ತೇವೆ.
ಬರ್ರಿ ಸರ್, ಬರ್ರಿ.
ಒಂದೂರ ಒಂದು ಜಾತಿಗಳಿಗೆ ಸರಿ ಸಮಾನವಾದಂಥ ನ್ಯಾಯ ಸಿಗಬೇಕು, ಅವರಿಗೆ ದಕ್ಕಬೇಕಾದಂಥ ಹಕ್ಕು ದಕ್ಕಬೇಕನ್ನುವಂಥ ದೃಷ್ಟಿಕೋನದಿಂದ ಸುಮಾರು ಮೂವತ್ತು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಈ ದಲಿತ ಪರ ಹೋರಾಟಗಳು, ದಲಿತ ಪರ ಚಿಂತಕರು, ಸಾಹಿತಿಗಳು, ಬುದ್ಧಿಜೀವಿಗಳು ಹಾಗೂ ಮಠಾಧೀಶರು ಸಹಿತ ಇದಕ್ಕೆ ಈ ಒಳ ಮೀಸಲಾತಿಗಾಗಿ ಹಲವಾರು ಮಹನೀಯರು ಇದಕ್ಕೆ ಬೆಂಬಲ ಸೂಚಿಸಿ ಹೋರಾಟ ಮಾಡುತ್ತಾ ಬಂದಾಗ ಕಳೆದ ತಿಂಗಳ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಈ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ ಏಳು ಮಂದಿ ನ್ಯಾಯಾಧೀಶರ ಒಂದು ಪೀಠದಲ್ಲಿ ಡಿ ವೈ ಚಂದ್ರಚೂಡ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಏನು ಭಾರತ ದೇಶದಲ್ಲಿನ ಎಲ್ಲ ರಾಜ್ಯಗಳು ಏನು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಯಾವ್ಯಾವ ರಾಜ್ಯಗಳು ಹೇಳುತ್ತಾ ಹೋರಾಟಗಳನ್ನು ಮಾಡುತ್ತಾ ಬಂದಾವ, ಅವೇ ರಾಜ್ಯಗಳಿಗೆ ಆ ಅಧಿಕಾರವನ್ನು ನೀಡಿಬಿಟ್ಟದ ಸುಪ್ರೀಂ ಕೋರ್ಟ್. ಈಗ ನಮಗೆ ಏನಾದರೂ ಕುಂಟು ನೆಪ ಹೇಳ್ತಿದ್ರು. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜಾತಿಗಳಿಗೆ ಅಲ್ಲಿ ಎ ಬಿ ಸಿ ಡಿ ಆಗಿ ವರ್ಗೀಕರಣ ಮಾಡಿದಾಗ ಅಲ್ಲಿ ಅವರೊಬ್ಬರು ಅಲ್ಲಿ ಕೋರ್ಟಿಗೆ ಹೋದಾಗ ಅದು ಆ ಕೇಸ್ ಬಿತ್ತು, ಅಶುಂದು ಆತು. ಅದರ ಸಂಬಂಧ ಅದನ್ನ ಮುಂದೆ ಹೇಳ್ತಿದ್ರು ಎಲ್ಲ ರಾಜಕಾರಿಗಳು, ಇಲ್ಲಿ ನಮಗೆ ಮಾಡಕ್ಕೆ ಏನೂ ಇಲ್ಲ, ಎಲ್ಲ ಕೇಂದ್ರ ಸರ್ಕಾರ ಮಾಡಬೇಕು ಅನ್ನುವಂಥ ಬರೀ ಕೇವಲ ಕಣ್ಣುರಿಸುವ ತಂತ್ರಗಳನ್ನು ಮಾಡುತ್ತಾ, ಮೊಸಳೆ ಕಣ್ಣೀರು ಸುರಿಸುತ್ತಾ ಇದನ್ನ ಕಾಲಹರಣ ಮಾಡ್ಕೋತಾ ಬಂದರು ಸುಮಾರು ಮೂವತ್ತು ವರ್ಷಗಳಿಂದ. ಆದರೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಹಸಿರು ನಿಶಾನೆಯನ್ನು ತೋರಿಬಿಟ್ಟದ, ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ನೀಡಿದ. ಅದಕ್ಕೆ ಕರ್ನಾಟಕ ರಾಜ್ಯದ ಅಹಿಂದ ನಾಯಕರಾಗಿರ್ತಕ್ಕಂಥವ್ರು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇದನ್ನು ನೊಂದ ಬೆಂದ ಜೀವಿಗಳಿಗೆ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಿಗೆ ಎ ಬಿ ಸಿ ಡಿ ಆಗಿ ವರ್ಗೀಕರಣ ಮಾಡಿ ಆದಷ್ಟು ಬೇಗನೆ ಇದನ್ನು ಮೀಸಲಾತಿ ಹಂಚಿಕೆಯನ್ನು ಮಾಡಬೇಕು. ಅಲ್ಲಿವರೆಗೆ ಯಾವುದೇ ಹೊಸ ನೇಮಕಾತಿಗಳನ್ನು ಮಾಡಬಾರದು. ಒಂದು ವೇಳೆ ನೀವು ಮಾಡದೇ ಹೋದರೆ ನಾವು ರಾಜ್ಯಾದ್ಯಂತ ಈಗ ಕಳೆದ ಮೂವತ್ತು ವರ್ಷಗಳಿಂದ ಕಂಡರಿಯದಂಥ ಮತ್ತೆ ಹೋರಾಟಗಳು ಇವತ್ತು ಬೀದಿಗಿಳಿಬೇಕಾಕತ್ತೆ ಅನ್ನುವಂಥ ಮಾತನ್ನು ಆಳುವ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಗಂಟೆಯಾಗಿ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ತಿಪ್ಪಣ್ಣ ಮಾದರ್, ರಾಜ್ಯಾಧ್ಯಕ್ಷರು, ಭಾರತೀಯ ದಲಿತ ಪಂಥರ್ ಹಾಗೂ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ವಿಜಯಪುರ ಜಿಲ್ಲೆ.
ಸುಪ್ರೀಂ ಕೋರ್ಟ್ ಏಳು ಸಪ್ತ ಸಮಿತಿಯಿಂದ ಸಾಧನೆ ಮಾಡುವಂತ ಸಂದರ್ಭದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಒಳ ಮೀಸಲಾತಿ ಎಜೆ ಸದಾಶಿವ ಆಯೋಗದ ಪ್ರಕಾರ ಜಾರಿಯಾಗಬೇಕು. ಆದರೂ ಕೂಡ ಸ್ವಲ್ಪ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ತಾವು ಏನ್ ಮಾಡ್ಬೇಕಂತಂತಂದ್ರ ತಮ್ಮ ವಿಧಾನ ಪರಿಷತ್ತಿನಿಂದ ರಾಜ್ಯಸಭೆಗೆ, ವಿಧಾನ ಪರಿಷತ್ತಿಗೆ ತಾವು ಸನ್ಮಾನಿಸಿ ಮುಂದೆ ಆಗುವಂತಹ ಕೆಲಸವನ್ನ ರಾಜ್ಯಸಭೆಗೆ ಕಳಿಸಿ ಮೋದಿಯವರಿಗೆ ಅನುಮೋದನೆ ಮಾಡಿದ ಮ್ಯಾಗ ರಾಷ್ಟ್ರಪತಿಯವರ ಅನುಮೋದನೆ ಆಗಬೇಕು ಅಂತ ಅನುಮೋದನೆ ಕೊಡಬೇಕಂತ ನಾವು ವೇದಿಕೆ ಮುಖಾಂತರ ಕೇಳ್ತಾ ಇದ್ದೆ ಬಂಧುಗಳೇ. ಎಲ್ಲಿವರೆಗೆ ರಾಷ್ಟ್ರಪತಿಯವರ ಅನುಮೋದನೆ ಇರುವುದಿಲ್ಲ ಅಲ್ಲಿವರೆಗೆ ಈ ಸಿದ್ಧಾಂತ ಸರಿಯಾಗುವುದಿಲ್ಲ. ದಯವಿಟ್ಟು ನಾವು ಹೇಳ್ತೇವೆ, ಸುಪ್ರೀಂ ಕೋರ್ಟ್ ಆದೇಶವನ್ನ ತಾವು ಮೀರಿ ನಡೆಯಬಾರದು. ನೀವು ಮೀರಿ ನಡೆದಿದ್ದೇ ಆಗಿದ್ದರೆ ನಮ್ಮ ಹೋರಾಟ ಕಾಯಂ ನಡೆಯುತ್ತದೆ. ನನ್ನ ಹೆಸರು ಅಶೋಕ್ ನಡಿರ್ಮಣಿ, ಸಾಹಿತಿಗಳು ಮತ್ತು ಡಿ ಎಸ್ ಎಸ್ ಜಿಲ್ಲಾ ಅಧ್ಯಕ್ಷರು ಎನ್ ಮೂರ್ತಿ.